ಮನಿ ಡಬಲ್ ಮಾಡೋ ಆಸೆ ತೋರಿಸಿ ಸಾರ್ವಜನಿಕರ ಹಣಕ್ಕೆ ಮಕ್ಮಲ್ ಟೋಪಿ ಹಾಕಿದ ಗಂಡ ಹೆಂಡತಿ. ಮೈಸೂರಿನ ಇಲವಾಲ ನಿವಾಸಿಯಿಂದ ವಂಚನೆ, ಷೇರ್ ಮಾರ್ಕೆಟ್ ಹೆಸರಿನಲ್ಲಿ ಕೋಟಿ ಕೋಟಿ ದೋಖಾ. ಇನ್ವೆಸ್ಟ್ಮೆಂಟ್ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿ ವಂಚನೆ, ಚಾಲಾಕಿ ಮಹಿಳೆ ವಿರುದ್ಧ ಎಫ್ಐಆರ್ ದಾಖಲು. ಶ್ರುತಿಯ ವಂಚನೆಗೆ ಪತಿ ಮೋಹನ್ ಕುಮಾರ್ ಸಾಥ್, ಹಣ ಕೊಟ್ಟವರಿಗೆ ಉಂಡೆ ನಾಮ ಹಾಕಿದ ದಗಲ್ಬಾಜಿಗಳು. ನೌಟಂಕಿ ಶ್ರುತಿ ಬಂಧನಕ್ಕೆ ಸಜ್ಜಾದ ಮೈಸೂರಿನ ಖಾಕಿ ಪಡೆ, ಕಂಬಿ ಎಣಿಸ್ತಾರ ವಂಚಕ ದಂಪತಿಗಳ. ಇಲವಾಲದಿಂದ ರಾತ್ರೋರಾತ್ರಿ ಕಾಲ್ಕಿತ್ತ ಫೋರ್ ಟ್ವೆಂಟಿಗಳು, ಕೊಟ್ಟ ಹಣ ಮರಳಿ ಪಡೆಯಲು ಕಾದು ಕುಳಿತ ಸಾರ್ವಜನಿಕರು. ಸಾಂಸ್ಕೃತಿಕ ನಗರಿ ಮೈಸೂರಿನ ಜನರಿಗೆ ಸ್ಟಾಕ್ ಮಾರ್ಕೆಟ್ ಇನ್ವೆಸ್ಟ್ಮೆಂಟ್ ಒಳ್ಳೆ ಪ್ರಾಫಿಟ್ ಕೊಡುತ್ತೆ, ಅದರಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಿಮ್ಮ ಹಣ ಡಬಲ್ ಆಗೋದು ಗ್ಯಾರಂಟಿ ಎಂದು ಬುರುಡೆ ಬಿಟ್ಟು ಕೋಟ್ಯಾಂತರ ರೂಪಾಯಿ ವಸೂಲಿ ಮಾಡಿ ಎಲ್ಲ ಹಣ ಕೈಗೆ ಸಿಕ್ಕಿದ ಮೇಲೆ ಮೈಸೂರಿನಿಂದಲೇ ರಾತ್ರೋರಾತ್ರಿ ಕಾಲ್ಕಿತ್ತಿದ್ದಾರೆ ಫೋರ್ ಟ್ವೆಂಟಿ ಗಂಡ ಹೆಂಡತಿ. ಲೀಗಲ್ ಬಿಸ್ನೆಸ್ ಎಂದು ಮುಗ್ಧ ಜನರಿಗೆ ಕಲರ್ಫುಲ್ ಕಾಗೆ ಹಾರಿಸಿದ ಮೇಕಪ್ ರಾಣಿ ಹಣ ಸಿಕ್ಕ ಮೇಲೆ ನಗರದಿಂದಲೇ ಎಸ್ಕೇಪ್ ಆಗಿದ್ದಾಳೆ. ಮೈಸೂರಿನ ಇಲವಾಲ ನಿವಾಸಿಯಾದ ಶ್ರುತಿ ಎಂಬ ಚಾಲಾಕಿ ಮಹಿಳೆ ಷೇರ್ ಮಾರ್ಕೆಟ್ ಹೂಡಿಕೆಯನ್ನೇ ಅಸ್ತ್ರ ಮಾಡಿಕೊಂಡು ಸಾರ್ವಜನಿಕರಿಂದ ಲಕ್ಷಾಂತರ ರೂಪಾಯಿ ಪಡೆದು ಯಾರಿಗೂ ತಿಳಿಯದ ಹಾಗೆ ನಗರದಿಂದ ಕಾಲ್ಕಿತ್ತಿದ್ದಾಳೆ ಈ ಅಡ್ನಾಡಿ ಮಹಿಳೆ. ಈಕೆಯ ಫೋರ್ ಟ್ವೆಂಟಿ ಆಟಕ್ಕೆ ಬೆನ್ನೆಲುಬಾಗಿ ನಿಂತಿದ್ದು ಈಕೆಯ ಪತಿ ಮೋಹನ್ ಕುಮಾರ್. ಪ್ರತಿಯೊಬ್ಬರಿಂದಲೂ ಐದು ಲಕ್ಷ ಹತ್ತು ಲಕ್ಷ ಅಂತ ಒಂದೂವರೆ ಕೋಟಿಗೂ ಅಧಿಕ ಹಣಕ್ಕೆ ಎಳ್ಳು ನೀರು ಬಿಟ್ಟಿದ್ದಾರೆ. ನಾವು ಸ್ಟಾಕ್ಗಳ ಮೇಲೆ ಇನ್ವೆಸ್ಟ್ ಮಾಡಿದ್ದೇವೆ, ನಮ್ಮ ಹಣಕ್ಕೆ ಒಳ್ಳೆ ರಿಟರ್ನ್ಸ್ ಬರುತ್ತೆ ಎಂದು ಕಾದು ಕುಳಿತಿದ್ದವರಿಗೆ ಉಂಡೆ ನಾಮ ಹಾಕಿದ್ದಾರೆ. ವಂಚಕಿ ಶ್ರುತಿ ಹಣ ಕೊಟ್ಟು ವಾಪಸ್ ಬಾರದ ಹಿನ್ನೆಲೆ ಮೋಸ ಹೋಗಿದ್ದೇವೆಂದು ಅರಿತು ಇಲವಾಲ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಅಷ್ಟರಲ್ಲೇ ಚಾಲಾಕಿ ಶ್ರುತಿ ಮತ್ತವಳ ಪತಿ ಮೋಹನ್ ಕುಮಾರ್ ಹಣ ಕೊಟ್ಟವರಿಗೆ ಚಳ್ಳೆ ಹಣ್ಣು ತಿನ್ನಿಸಿ ತಲೆಮರೆಸಿಕೊಂಡಿದ್ದಾರೆ. ದೂರು ದಾಖಲಿಸಿಕೊಂಡು ತನಿಖೆ ಆರಂಭಿಸಿದ ಖಾಕಿ ಪಡೆ ನಗರದ ಮೂಲೆ ಮೂಲೆ ಶೋಧಿಸಿದ್ರು ಈ ಅಡ್ನಾಡಿಗಳ ಸುಳಿವಿಲ್ಲ ಎಂಬ ಮಾಹಿತಿ ತಿಳಿದು ಬಂದಿದೆ. ಒಟ್ನಲ್ಲಿ ಈ ಕಪ್ಪು ಸುಂದರಿ ಹೇಳಿದ ಮಾತುಗಳನ್ನು ನಂಬಿ ಕೂಡಿಟ್ಟ ಹಣವನ್ನೆಲ್ಲ ಕಳೆದುಕೊಂಡು ನಿರಾಸದಾಯಕರಾಗಿದ್ದಾರೆ ಮೋಸ ಹೋದವರು.